ಎಲ್ಲ ಪ್ರೀತಿಯ ಮಕ್ಕಳೇ, ತಮಗೆಲ್ಲರಿಗೂ ಈ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸಂಕಲನಾತ್ಮಕ ಮೌಲ್ಯಾಂಕನ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ತಮ್ಮ ಮುಂದೆ ಇಡಲಿದ್ದೇನೆ. ಬನ್ನಿ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕನ್ನು ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಯಾರು ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡಿಲ್ವೋ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಮುಖ್ಯ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆಗಳಾಗಿರ್ತವೆ. ಅದಕ್ಕಿಂತ ಮೊದಲು ಒಟ್ಟು ನಿಮಗೆ ಒಂಬತ್ತನೇ ತರಗತಿಗೆ ಈ ಸಲ ಪ್ರಥಮ ಭಾಷೆಯ ಕನ್ನಡ ಪಠ್ಯಪುಸ್ತಕದಲ್ಲಿ ಒಟ್ಟು ನೂರು ಅಂಕಗಳಿಗೆ ನೀವು ಬರೀಬೇಕಾಗತ್ತೆ. ಒಟ್ಟು ಮುಖ್ಯ ಪ್ರಶ್ನೆಗಳು ಹದಿನೈದು ಮುಖ್ಯ ಪ್ರಶ್ನೆಗಳಿರ್ತದೆ. ಉಪಪ್ರಶ್ನೆಗಳು ನಲವತ್ತೈದು ಪ್ರಶ್ನೆಗಳಿರ್ತದೆ. ಒಟ್ಟು ಅಂಕಗಳು ಮೂ ನೂರು ಅಂಕಗಳು ಬರೀಬೇಕು. ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳಿರ್ತವೆ. ಮೊದಲನೇ ಮುಖ್ಯ ಪ್ರಶ್ನೆಯನ್ನು ನಾವು ನೋಡೋದಾದರೆ ಬಹು ಆಯ್ಕೆ ಪ್ರಶ್ನೆಗಳು. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲನೆಯದು, ಇವುಗಳಲ್ಲಿ ರೂಢನಾಮಕ್ಕೆ ಉದಾಹರಣೆಯಾದ ಪದವಿದು. ಮಕ್ಕಳು, ಧಾರವಾಡ, ವಿಜ್ಞಾನಿ, ಜಾಣ. ಇದು ನಾಮಪದದಲ್ಲಿ ಬರುವಂಥ ಒಂದು ಪ್ರಶ್ನೆ ಆಗಿರ್ತದೆ. ಧಾರವಾಡ ಅಂದರೆ ಅಂಕಿತನಾಮ, ವಿಜ್ಞಾನಿ ಅಂದರೆ ಅನ್ವರ್ಥನಾಮ, ಜಾಣ ಅಂದರೆ ಇದು ಕೂಡ ಅನ್ವರ್ಥನಾಮ. ಮಕ್ಕಳು ಇದು ರೂಢಿಯಿಂದ ಬಂದಿರುವಂತಹ ಪದ, ಹಾಗಾಗಿ ಇದು ಮಕ್ಕಳು ಅನ್ನೋದು ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ನೋಡೋದಾದರೆ, ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ವಾಕ್ಯದಲ್ಲಿ ಬಂದಿರುವ ಮಾಡಲಿ ಪದವು ಈ ವ್ಯಾಕರಣ ಅಂಶಕ್ಕೆ ಉದಾಹರಣೆಯಾಗಿದೆ. ನಿಷೇಧಾರ್ಥಕ ಅಂದರೆ ಅಲ್ಲಿ ಕ್ರಿಯೆಯು ನಿಷೇಧವಾಗಿರ್ತದೆ, ನಡೆದಿರುವುದಿಲ್ಲ ಎಂಬುದನ್ನು ಸೂಚಿಸ್ತದೆ. ಸಂಭವನಾರ್ಥಕ ಅಂತಂದರೆ ಕ್ರಿಯೆಯು ಸಂಶಯಾರ್ಥದಲ್ಲಿ ಇರ್ತದೆ. ಇಲ್ಲಿ ಪ್ರಶ್ನಾರ್ಥಕ ಅಂದರೆ ಆ ಕ್ರಿಯೆ ಪ್ರಶ್ನೆಯನ್ನು ಕೇಳ್ತಾ ಇರ್ತದೆ. ವಿದ್ಯಾರ್ಥಕ ಅಂದರೆ ಬೇರೆಯವರಿಗೆ ಆಶೀರ್ವಾದ ಮಾಡುವಂಥದ್ದು, ಸಮ್ಮತಿಯನ್ನು ಸೂಚಿಸುವಂಥದ್ದು, ಆಜ್ಞೆ ಮಾಡುವಂತಹ ಕ್ರಿಯಾಪದಗಳನ್ನು ನಾವು ವಿದ್ಯಾರ್ಥಕ ಕ್ರಿಯಾಪದ ಅಂತ ಹೇಳ್ತೀವಿ. ಇಲ್ಲಿ ಮಾಡಲಿ ಅಂತ ಇದೆ, ಹಾಗಾಗಿ ಇದು ವಿದ್ಯಾರ್ಥಕ ಕ್ರಿಯಾಪದ. ಹಾಗೆಯೇ ಮೂರನೇ ಪ್ರಶ್ನೆ, ಹುಲಿದೊಗಲು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇಲ್ಲಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಜಸ್ತ್ವ ಸಂಧಿ. ಸರಿಯಾದ ಉತ್ತರ ಆದೇಶ ಸಂಧಿ. ಹೇಗೆ ಅಂದರೆ ಹುಲಿ ಪ್ಲಸ್ ತೊಗಲು, ಹುಲಿ ಪ್ಲಸ್ ತೊಗಲು, ಇಲ್ಲಿ ತಕಾರ ಬಂದಿದೆ, ಅದರ ಜಾಗದಲ್ಲಿ ದಕಾರ ಆದೇಶವಾಗಿದೆ. ಹಾಗಾಗಿ ಇಲ್ಲಿ ಆದೇಶ ಸಂಧಿ ಸರಿಯಾದ ಉತ್ತರ. ಇನ್ನು ಮಕ್ಕಳು ಶಾಲೆಗೆ ಹೋಗುತ್ತಾರೆ, ಈ ವಾಕ್ಯದಲ್ಲಿ ಬಂದಿರುವ ಹೋಗುತ್ತಾರೆ ಪದವು ಈ ಕಾಲರೂಪ ಕ್ರಿಯಾಪದಕ್ಕೆ ಉದಾಹರಣೆಯಾಗಿದೆ. ಹೋಗುತ್ತಾರೆ, ಉತ್ತ ಪ್ರತ್ಯಯ ಎಲ್ಲಿ ಬಂದರೆ ಅದು ವರ್ತಮಾನ ಕಾಲಕ್ಕೆ ಉದಾಹರಣೆಯಾಗಿರುವಂಥದ್ದು. ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ, ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ವ.
ಇದು ನಮಗೆ ಇದು ಹೆಚ್ಚುವರಿಯಾಗಿ ಕೊಟ್ಟಿದ್ದಾರೆ ಆಯ್ಕೆಯಲ್ಲಿ ಭೂತ ನ್ಯೂನ ಕಾಲ ಅಂಥೇಳಿ. ಇದು ನಮಗೆ ಇಲ್ಲಿ ನಾವು ಮುಂದಿನ ತರಗತಿಗಳಲ್ಲಿ ನಮ್ಗೆ ಗೊತ್ತಾಗುತ್ತೆ. ವರ್ತಮಾನ ಕಾಲ ಉತ್ತ, ಇಲ್ಲಿ ಹೋಗು ಪ್ಲಸ್ ಉತ್ತ ಪ್ಲಸ್ ಆರೆ ಸೇರಿಕೊಂಡು ಹೋಗುತ್ತಾರೆ ಆಗಿದೆ. ಹಾಗಾಗಿ ಇದು ವರ್ತಮಾನ ಕಾಲಕ್ಕೆ ಉದಾಹರಣೆಯಾಗಿದೆ. ಇನ್ನು ನಳಿನನಾಭ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಬಹುರ್ವಿಹಿ, ಕರ್ಮಧಾರಯ, ತತ್ಪುರುಷ, ದ್ವಂದ್ವ. ಕರ್ಮಧಾರಯ ವಸ್ತುವಿನ ವ್ಯಕ್ತಿಯ ಗುಣಲಕ್ಷಣವನ್ನು ಹೇಳ್ತದೆ. ತತ್ಪುರುಷ ಅಂದರೆ ಎರಡು ನಾಮಪದಗಳು ಸೇರಿ ಎರಡು ನಾಮಪದಗಳು ಸೇರಿ ಸಮಾಸವಾಗ್ತದೆ ತತ್ಪುರುಷ. ದ್ವಂದ್ವ ಅಂದರೆ ಎಲ್ಲ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಇಲ್ಲಿ ಸಮಾಸವಾಗ್ತದೆ. ಬಹುರ್ವಿಹಿ ಅಂದರೆ ಪೂರ್ವೋತ್ತರ ಪದಗಳಲ್ಲದೆ ಬೇರೊಂದು ಪದದ ಅರ್ಥ ಪ್ರಧಾನವಾಗಿರುವಂಥ ಸಮಾಸವನ್ನು ಬಹುರ್ವಿಹಿ ಸಮಾಸ ಅಂತ ಕರಿತೀವಿ. ಇಲ್ಲಿ ನಳಿನ ನಾಭನು, ನಳಿನ ಪ್ಲಸ್ ನಾಭನು ಯಾರು, ಅವನೇ ಕೃಷ್ಣ ಅನ್ನೋ ಒಂದು ಅರ್ಥ ಬರ್ತದೆ. ಹಾಗಾಗಿ ಇದು ಬಹುರ್ವಿಹಿ ಸಮಾಸ. ಇನ್ನು ಕಂದ ಪದ್ಯದಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಮೂವತ್ತೆರಡು, ಹನ್ನೆರಡು, ಇಪ್ಪತ್ತು, ಅರವತ್ತ್ನಾಲ್ಕು. ಕಂದ ಪದ್ಯದಲ್ಲಿ ಕಂದ ಪದ್ಯ ಅಂದರೆ ನಾಲ್ಕು ಸಾಲಿನ ಪದ್ಯ ಇರ್ತದೆ. ಒಂದು ಮೂರನೇ ಸಾಲು ಸಮವಾಗಿರ್ತದೆ, ಎರಡು ಮತ್ತು ನಾಲ್ಕನೇ ಸಾಲು ಸಮವಾಗಿರ್ತದೆ. ಮೊದಲನೇ ಸಾಲಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣ, ಎರಡನೇ ಸಾಲಲ್ಲಿ ನಾಲ್ಕು ಮಾತ್ರೆಯ ಐದು ಗಣ ಬರ್ತದೆ. ಹಾಗಾಗಿ ಎರಡು ಸಾಲಿನಲ್ಲಿ ಮೂವತ್ತೆರಡು, ಈ ಎರಡು ಸಾಲಲ್ಲಿ ಮೂವತ್ತೆರಡು, ಒಟ್ಟು ಅರವತ್ತ್ನಾಲ್ಕು ಮಾತ್ರೆಗಳು ಬರ್ತದೆ. ಹಾಗಾಗಿ ಸರಿಯಾದ ಉತ್ತರ ಅರವತ್ತ್ನಾಲ್ಕು ಮಾತ್ರೆಗಳು. ಇನ್ನು ಎರಡನೇ ಮುಖ್ಯ ಪ್ರಶ್ನೆ ಸಂಬಂಧೀಕರಿಸಿ ಬರೆಯುವಂಥದ್ದು, ಇದನ್ನು ಗಮನಿಸೋಣ. ಓದು ಸಕರ್ಮಕ ಧಾತು, ಮಲಗು ಡ್ಯಾಶ್. ಇಲ್ಲಿ ಅಕರ್ಮಕ ಧಾತು ಅನ್ನೋದು ಸರಿಯಾದ ಉತ್ತರ. ಹೇಗೆ ಅಂದರೆ ಓದು ಸಕರ್ಮಕ ಅಂದರೆ ಕರ್ಮ ಪದವನ್ನು ಬಯಸುವಂತಹ ಧಾತುಗಳನ್ನು, ಓದು ಅಂತ ಬಂದರೆ ಏನನ್ನು ಅಂತ ಇಲ್ಲಿ ಬಯಸ್ತದೆ, ಪ್ರಶ್ನೆಯನ್ನು ಬಯಸ್ತದೆ. ಮಲಗು ಅನ್ನೋ ಒಂದು ಪದಕ್ಕೆ ನಾವು ಏನು ಅಂತ ಪ್ರಶ್ನೆ ಮಾಡಿದ್ರೆ ಉತ್ತರ ಸಿಗೋದಿಲ್ಲ. ಹಾಗಾಗಿ ಅದು ಕರ್ಮಪದ ಅವಶ್ಯಕತೆ ಇಲ್ಲ. ಹಾಗಾಗಿ ಇದು ಅಕರ್ಮಕ ಧಾತು. ಚರು ಹವಿಸ್ಸು, ಇಲ್ಲಿ ಪದಗಳ ಅರ್ಥವನ್ನು ಕೇಳಿದ್ದಾರೆ. ವ್ರಜ ಡ್ಯಾಶ್ ಅಂತ ಕೇಳಿದ್ದಾರೆ. ವ್ರಜ ಅಂದರೆ ಸಮೂಹ ಅಂತ ಅರ್ಥ. ಯುಗ ಜುಗ, ಭೂಮಿ ಡ್ಯಾಶ್. ಇಲ್ಲಿ ಇವೆರಡರ ನಡುವೆ ಇರುವಂಥ ಸಂಬಂಧ ಯಾವುದು ಅಂದರೆ ತತ್ಸಮ ಮತ್ತು ತದ್ಭವ. ಹಾಗೆ ಭೂಮಿ ಪದಕ್ಕೆ ತದ್ಭವ ರೂಪ ಭುವಿ ಅದ ಭುವಿ ಎಂಬುದು ಸರಿ. ಉನ್ನತೋನ್ನತ ದ್ವಿರುಕ್ತಿಯಾಗಿದೆ. ನಡೆ ನುಡಿ ಅನ್ನೋದು ಯಾವುದು? ಇಲ್ಲಿ ಭಾಳ ಸುಲಭವಾಗಿ ಇದನ್ನು ಸಾಕಷ್ಟು ಸಲ ಕೇಳ್ತಾರೆ. ಇಲ್ಲಿ ಸಹಜವಾಗಿ ಕೇಳುವಂಥದ್ದು. ಇಲ್ಲಿ ದ್ವಿರುಕ್ತಿ ಕೇಳಿದ್ರೆ ಇಲ್ಲಿ ಜೋಡಿ ನುಡಿ ಇರ್ತದೆ. ಇಲ್ಲಿ ಜೋಡಿ ನುಡಿ ಇದ್ದರೆ ಇಲ್ಲಿ ದ್ವಿರುಕ್ತಿ ಬರಿಬೇಕಾಗತ್ತೆ. ಎಲ್ಲ ಸಮಯದಲ್ಲೂ ಇದು ಇರೋದಿಲ್ಲ, ಇದನ್ನು ಗಮನಿಸ್ಕೊಂಡು ನಾವು ಇಲ್ಲಿ ಬರೀಬೇಕಾಗತ್ತೆ. ನಡೆ ನುಡಿ ಅನ್ನೋದು ಇಲ್ಲಿ ಜೋಡು ನುಡಿ ಪದ ಆಗಿದೆ. ಇನ್ನು ಒಂದು ವಾಕ್ಯದ ಪ್ರಶ್ನೆಗಳನ್ನು ನಾವು ಗಮನಿಸೋಣ.
ಬನದಮ್ಮನಹಳ್ಳಿಯ ಜನ ಎಲ್ಲಿ ಪಂಚಾಯಿತಿ ಸೇರಿದ್ದರು? ಇದಕ್ಕೆ ಉತ್ತರ ಬನಶಂಕರಿ ದೇವಾಲಯದ ಕಟ್ಟೆಯ ಮುಂಭಾಗದಲ್ಲಿ ಸೇರಿದ್ದರು. ಜಯಪುರದ ಪೂರ್ವದ ರಾಜಧಾನಿ ಯಾವುದು? ಜಯಪುರದ ಪೂರ್ವದ ರಾಜಧಾನಿ ಅಂಬೇರ. ಯಾರೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮನು ಹೇಳುತ್ತಾನೆ? ಇದಕ್ಕೆ ಉತ್ತರ ಅನುಭವವಿಲ್ಲದ ಅವಿವೇಕಿಗಳೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮನು ಹೇಳುತ್ತಾನೆ. ರಾಧಾಕೃಷ್ಣನವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ಇದಕ್ಕೆ ಉತ್ತರ ಶಿಕ್ಷಕರ ದಿನಾಚರಣೆ. ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು? ದಟ್ಟ ಕಾಡಿನ ಹೆಮ್ಮರದಲ್ಲಿ ಮುದ್ದು ಪಾರಿವಾಳಗಳು ಸಂಸಾರವನ್ನು ಹೂಡಿದ್ದವು. ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮ. ಚೆನ್ನಭೈರಾದೇವಿಗೆ ಉದ್ದಟತನದ ಪತ್ರವನ್ನು ಬರೆದವರು ಯಾರು? ಚೆನ್ನಭೈರಾದೇವಿಗೆ ಉದ್ದಟತನದ ಪತ್ರವನ್ನು ಬರೆದವರು ಗೋವೆಯ ಗವರ್ನರ್ ಆದಂತಹ ಲೂಯಿಸ್ ಅಟಾಯಿಡೆ ಎಂಬ ಅಧಿಕಾರಿ ಉದ್ದಟತನದ ಪತ್ರವನ್ನು ಬರೀತಾನೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇದಕ್ಕೆ ನಾನು ಹಾಗೆ ನಿಮಗೆ ತೋರಿಸ್ತೀನಿ ಉತ್ತರಗಳನ್ನು, ಗಮನಿಸೋಣ ಬನ್ನಿ. ತಲಕಾಡಿನ ಲೂಟಿಯ ವಿಷಯದಲ್ಲಿ ವಿಷ್ಣುವರ್ಧನನ ನಿಲುವೇನು? ಉತ್ತರ: ಹಲವು ಸೈನಿಕರು ತಲಕಾಡನ್ನು ಲೂಟಿ ಮಾಡಬೇಕೆಂದು ಹೇಳಿದಾಗ ದೊರೆ ವಿಷ್ಣುವರ್ಧನನು, ಕೆಚ್ಚೆದೆಯ ಕಟ್ಟಾಳುಗಳೇ, ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈಮರೆಯಬಾರದು. ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವೂ ಹೌದು. ಸೆರೆಸಿಕ್ಕ ಸೈನಿಕರ ಮೇಲೆ ದೌರ್ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ. ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ. ಆ ಕಾರಣ ನೀವೆಲ್ಲರೂ ತಲಕಾಡಿನವರನ್ನು ತಮ್ಮವರೆಂದೇ ತಿಳಿದು ನಡೆಸಿಕೊಳ್ಳಿ. ಅವರ ಮನೋಭೀತಿಯನ್ನು ದೂರ ಮಾಡಿ ಶಾಂತಿ ಸ್ಥಾಪನೆ ಮಾಡಿ ನಾಲ್ಕು ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ ಎಂದು ಹೇಳಿದನು. ಶಾಂತಲೆಯು ನೀಡಿದ ತೀರ್ಪೇನು? ಭೂಮಿಯಲ್ಲಿ ಸಿಕ್ಕಿದ ಹೊನ್ನು ದೈವದ ದುಡ್ಡು, ಇದು ದೇವಕಾರ್ಯಕ್ಕೆ ವಿನಿಯೋಗವಾಗಬೇಕಾದದ್ದು ಧರ್ಮ. ಹಾಗಾಗಿ ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿ ಒಂದು ಕಲಾ ದೇಗುಲವು ದ್ವಾರ ಸಮುದ್ರದಲ್ಲಿ ನಿರ್ಮಾಣವಾಗಬೇಕು. ಅವಳಿ ದೇವಾಲಯಗಳ ಶಿಲ್ಪಕಲೆ ಹೊಯ್ಸಳರ ಶೈಲಿಗೆ ಮಾದರಿಯಾಗಬೇಕು. ವೇಲಾಪುರಿಯ ಚನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರ ಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಅಂತಹ ಒಂದು ಕಲಾಪೂರ್ಣ ದೇವಾಲಯಕ್ಕಾಗಿ ಈ ಹೊನ್ನು ವಿನಿಯೋಗವಾಗಲಿ ಎಂಬುದು ಶಾಂತಲೆಯ ತೀರ್ಪಾಗಿತ್ತು. ಇನ್ನು ಇಪ್ಪತ್ತನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ರಾಮರಾಜ್ಯ ಪಾಠದ ಪ್ರಕಾರ ದೂತನು ಹೇಗಿರಬೇಕು? ರಾಮರಾಜ್ಯ ಪಾಠದಲ್ಲಿ ದೂತನು ದೇಶದಲ್ಲಿಯೇ ಹುಟ್ಟಿ ಬೆಳೆದ ವಿದ್ವಾಂಸನಾಗಿರಬೇಕು. ದೂತನು ಕಾರ್ಯಸಮರ್ಥನೂ ಪ್ರತಿಭಾಶಾಲಿಯೂ ಆಗಿರಬೇಕು. ರಾಜನು ಹೇಳಿ ಕಳಿಸಿದ್ದ ಸಂದೇಶವನ್ನಷ್ಟೇ ತಿಳಿಸುವ ಸತ್ಯವಂತನಾಗಿರಬೇಕು. ವ್ಯಕ್ತಿ ವಸ್ತುಗಳ ಮೌಲ್ಯವನ್ನು ಯೋಗ್ಯತೆಯನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಣಾತನಾಗಿರಬೇಕು. ದೂತನಾದವನು ಎಲ್ಲ ಗುಣಗಳನ್ನು ಹೊಂದಿರಬೇಕು ಎಂದು ರಾಮನು ಹೇಳುತ್ತಾನೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಸ್ಟಾಲಿನ್ ಅವರು ರಾಧಾಕೃಷ್ಣನವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು? ರಷ್ಯಾ ದೇಶದ ಅಧ್ಯಕ್ಷರಾದ ಸ್ಟಾಲಿನ್ ಅವರು ರಾಧಾಕೃಷ್ಣನವರ ಬೀಳ್ಕೊಡುಗೆ ಸಮಾರಂಭದಲ್ಲಿ, ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯನಂತೆ ಕಂಡು ವರ್ತಿಸಿದವರು. ನೀವು ನಮ್ಮನ್ನು ಬಿಟ್ಟು ಹೋಗುತ್ತಿರುವಿರಿ. ನನಗೆ ಇದು ದುಃಖ ನೀಡಿದೆ. ನೀವು ಹೆಚ್ಚು ಕಾಲ ಬಾಳಬೇಕೆಂಬುದೇ ನನ್ನ ಆಸೆ. ನಾನು ಹೆಚ್ಚು ಕಾಲ ಬಾಳುವುದಿಲ್ಲ ಎಂದು ಹೇಳಿದರು. ಅಷ್ಟೇ ಅಲ್ಲ, ಅಶೋಕನು ಕಳಿಂಗ ಯುದ್ಧದ ಅನಂತರ ಶ್ರೇಷ್ಠ ಮನುಷ್ಯನಾದಂತೆ ಆಗುವಿರಿ ಎಂದು ತಮ್ಮ ಪ್ರಥಮ ಭೇಟಿಯಲ್ಲಿ ರಾಧಾಕೃಷ್ಣನ್ ಹೇಳಿದ ಮಾತನ್ನು ಸ್ಮರಿಸಿಕೊಂಡರು. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಭೀಷ್ಮನು ಕ್ರೋಧಗೊಳ್ಳಲು ಕಾರಣವೇನು? ಭೀಷ್ಮನು ಭಲೆ ಭಲೆ ಅರ್ಜುನ ಎಂದು ಹೇಳುತ್ತಾ ಸಕಲ ಆಯುಧಗಳಿಂದ ಯುದ್ಧ ಮಾಡುತ್ತಿದ್ದರು. ಆದರೆ ಸಾರಥಿಯಾದ ಕೃಷ್ಣನು ಅರ್ಜುನನಿಗೆ ಸೋಲು ಉಂಟಾಗದಂತೆ ರಥವನ್ನು ಚಾಕಚಕ್ಯತೆಯಿಂದ ನಡೆಸುತ್ತಿದ್ದನು. ಇದರಿಂದ ಭೀಷ್ಮನಿಗೆ ಅರ್ಜುನನೊಡನೆ ಹೋರಾಡಿ ಗೆಲ್ಲುವುದು ಕಠಿಣವಾಗಿ ರಣರಂಗದಲ್ಲಿ ಭೀಷ್ಮನು ಆಯಾಸಗೊಂಡನು. ಆಗ ಭೀಷ್ಮನು ಕೋಪಗೊಂಡು ಸಾರಥಿಯಾದ ಕೃಷ್ಣನನ್ನೇ ಗೆಲ್ಲುವೆನು ಎಂದು ಕ್ರೋಧಗೊಂಡನು. ಇಪ್ಪತ್ತ ಮೂರನೇ ಪ್ರಶ್ನೆ, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೆದರಿ ರಥದಿಂದ ಇಳಿದು ನಡೆದುಕೊಂಡು ಬಂದನು. ಕೃಷ್ಣನನ್ನು ಪ್ರಾರ್ಥಿಸುತ್ತಾ ಕಷ್ಟಗಳೆಂಬ ಕಾಡಿಗೆ ಕಾಡ್ಗಿಚ್ಚಿನಂತಿರುವ ಲಕ್ಷ್ಮೀವರ, ಮುಕುಂದ, ಮುರಾರಿ ಜಯವಾಗಲಿ ಎಂದು ಹೇಳುತ್ತಾ ನಮಸ್ಕರಿಸಿದನು. ನಂತರ ಹಿಂತಿರುಗಿ ಎದ್ದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು, ನನ್ನ ಕಂಠವನ್ನು ಇರಿಯಲು ಚಕ್ರವನ್ನು ನಿನ್ನ ಚಿನ್ಮಯವಾದ ಕೈಯಲ್ಲಿ ಹಿಡಿದಿರುವೆಯಾ, ಚೆನ್ನಾಯಿತು ಎಂದು ಪ್ರತಿ ಪ್ರತಿಕ್ರಿಯಿಸಿದನು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಅದಕ್ಕೆ ಭೂಮಿ ಆಕಾಶದಲ್ಲಿ ಯಾರ ಭಯವಿದೆ? ಪುಟ್ಟ ಹಕ್ಕಿಯು ಜಗದಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುತ್ತದೆ. ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಹಾಗೂ ಆಕಾಶದಲ್ಲಿ ಗಿಡುಗನ ಭಯವಿದೆ. ಶಬಲೆಯು ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಶಬಲೆಯು ಹೇಳಿದಂತೆ ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧವಾಗಿದ್ದ ಎರಡು ಉದ್ದೇಶಗಳು ಯಾವುವೆಂದರೆ, ಒಂದು, ಚೆನ್ನಭೈರಾದೇವಿಗೆ ಸಹಾಯ ಮಾಡಿದ ತಪ್ಪಿಗೆ ರೊಜಾರಿಯನನ್ನು ಪೋರ್ಚುಗಲ್ಗೆ ಒಯ್ದು ದಂಡನೆಯನ್ನು ನೀಡಲು. ಇನ್ನೊಂದು, ಚೆನ್ನಭೈರಾದೇವಿಯು ಮತಾಂತರಕ್ಕಾಗಿ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವಾದ್ದರಿಂದ ಆಕೆಯನ್ನು ಬಂಧಿಸಿ ಗೋವೆಗೆ ಒಯ್ಯಲು ಯುದ್ಧಕ್ಕೆ ಸಿದ್ಧರಾಗಿದ್ದರು. ಇಪ್ಪತ್ತಾರನೇ ಪ್ರಶ್ನೆ, ಕವಿ ರತ್ನಾಕರ ವರ್ಣಿಯು ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಬಯಸುವನು? ಕವಿ ರತ್ನಾಕರ ವರ್ಣಿಯು ವರ್ಣಿಯು ಕನ್ನಡಿಗರು ಅಯ್ಯ ನಿನ್ನ ಕೃತಿ ಚೆನ್ನಾಗಿದೆ ಎನ್ನಬೇಕು, ತೆಲುಗರು ರಯ್ಯ ಮಂಚಿದೆ ಎಂದೆನ್ನಬೇಕು, ತುಳುವರು ಸಂತೋಷದಿಂದ ಅಯ್ಯ ಎಂಚ ಪೊರ್ಲಾಂಡ್ ಎಂದು ಹೇಳಬೇಕು. ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೊಗಳಬೇಕು ಎಂದು ಬಯಸುವನು. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ಬಣ್ಣಿಸಿ.
ಭರತ ಚಕ್ರವರ್ತಿಯು ಒಂದು ದಿನ ಉದಯ ಕಾಲದಲ್ಲಿ ಎದ್ದು ದೇವಾಲಯಕ್ಕೆ ತೆರಳಿ ದೇವರ ಅರ್ಚನೆ ಮಾಡಿದನು. ನಂತರ ಸಭಾಮಂಟಪಕ್ಕೆ ಬಂದನು. ರತ್ನ ಖಚಿತವಾದ ಚಿನ್ನದಿಂದ ನಿರ್ಮಿತವಾದ ಸಿಂಹಾಸನವನ್ನು ಏರಿ ಕುಳಿತು ಶೋಭಾಯಮಾನವಾಗಿ ಪ್ರಕಾಶಿಸುತ್ತಿದ್ದನು ಎಂದು ಕವಿ ರತ್ನಾಕರವರ್ಣಿಯು ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ವಿವರಿಸುತ್ತಾನೆ. ಇದಿಷ್ಟು ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳಾಗಿತ್ತು. ಇದಾದ ಮೇಲೆ ಕೆಳಗಿನ ಕವಿ ಅಥವಾ ಸಾಹಿತಿಗಳ ಕಾಲ, ಸ್ಥಳ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಮೂರು ರೀತಿಯಲ್ಲಿ ಅಂಕವನ್ನು ವಿಂಗಡಿಸಿದ್ದಾರೆ. ಸ್ಥಳ, ಕಾಲ ಬರೆದರೆ ಒಂದು ಅಂಕ, ಕೃತಿ ಪ್ರಶಸ್ತಿ ಬಂದರೆ ಬರೆದರೆ ಒಂದು ಅಂಕ, ವಾಕ್ಯ ರೂಪದಲ್ಲಿ ಬರೆಯುವುದು ಮತ್ತು ಭಾಷಾ ಶೈಲಿ ಶುದ್ಧವಾಗಿದ್ದರೆ ಅದಕ್ಕೆ ಒಂದು ಅಂಕ, ಒಟ್ಟು ಮೂರು ಅಂಕಗಳು ಸಿಗ್ತವೆ. ಇಲ್ಲಿ ಕೊಟ್ಟಿರುವಂತಹ ಕೃತಿಕಾರರನ್ನು ನಾವು ಗಮನಿಸಿದರೆ ಸಾಶಿ ಮರಳಯ್ಯ ಒಂದು, ಇನ್ನೊಂದು ಕಯ್ಯಾರ ಕಿಂಗಣ್ಣರೈ. ಇಲ್ಲಿ ಇಬ್ಬರು ಕವಿಗಳನ್ನು ಕೊಡ್ತಾರೆ, ಈ ಎರಡನ್ನೂ ಕೂಡ ಬರೀಬೇಕಾಗತ್ತೆ. ಒಂದು ಪಾಠದಿಂದ, ಇನ್ನೊಂದು ಪದ್ಯದಿಂದ ಕೊಡ್ತಾರೆ. ಇಲ್ಲಿ ಸಾಶಿ ಮರಳಯ್ಯವನ್ನು ನಾವು ನೋಡೋದಾದರೆ ಸಾಸಲು ಶಿವರುದ್ರಯ್ಯ ಮರಳಯ್ಯ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕು ತಾಲೂಕಿನ ಸಾಸಲು ಗ್ರಾಮದಲ್ಲಿ ಜನಿಸಿದರು. ಇವರು ನಾಟ್ಯ ಮಯೂರಿ, ಶಿವತಾಂಡವ, ಕೆಂಗನಕಲ್ಲು, ವಚನ ವೈಭವ, ನೆಲದ ಸೊಗಡು, ವಿಜಯವಾತಾಪಿ, ಕೆಳದಿಯ ಅರಸರು ಮತ್ತು ಕನ್ನಡ ಸಾಹಿತ್ಯ ಮೊದಲಾದ ತೊಂಬತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರಾಜ್ ಬಹದ್ದೂರ್ ಪ್ರಶಸ್ತಿ ಇವುಗಳನ್ನು ನೀಡಿ ಗೌರವಿಸಲಾಗಿದೆ. ಇನ್ನು ಕಯ್ಯಾರ ಕಿಂಗಣ್ಣ ರೈ, ಶ್ರೀ ಕಯ್ಯಾರ ಕಿಂಗಣ್ಣ ರೈ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮದಲ್ಲಿ ಜನಿಸಿದರು. ಇವರು ಶತಮಾನದ ಗಾನ ಎಂಬ ಕವನ ಸಂಕಲನವನ್ನು ಸಂಪಾದಿಸಿದ್ದಾರೆ. ಹಾಗೆಯೇ ಶ್ರೀಮುಖ, ಐಕ್ಯಗಾನ, ಪುನರ್ನವ ಚೇತನ ಮತ್ತು ಕೊರಗ, ಗಂಧವತಿ ಎಂಬ ಕವನ ಸಂಕಲನಗಳನ್ನು, ವಿರಾಗಿಣಿ ಎಂಬ ನಾಟಕವನ್ನು, ಅನ್ನದೇವರು ಮತ್ತು ಇತರ ಕಥೆಗಳು ಎಂಬ ಕಥಾ ಸಂಕಲನವನ್ನು, ರತ್ನಾಕರ ಪರಶುರಾಮ, ಎ ಬಿ ಶೆಟ್ಟಿ ಎಂಬ ಜೀವನ ಚರಿತ್ರೆಗಳನ್ನು, ದುಡಿತವೇ ನನ್ನ ದೇವರು ಎಂಬ ಆತ್ಮಕಥೆಯನ್ನು ರಚಿಸಿದ್ದಾರೆ. ಇವರ ಇವರು ಸಾಹಿತ್ಯ ದೃಷ್ಟಿ ವಿಮರ್ಶಾ ಕೃತಿ ಹಾಗೂ ಪಂಚಮಿ ಅನುವಾದಿತ ಕೃ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇದಿಷ್ಟು ಕೃತಿಕಾರರ ಪರಿಚಯ ಆಗಿತ್ತು. ಮುಂದೆ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಬಹಳ ಬಹಳ ಸುಲಭವಾಗಿ ಮೂರು ಅಂಕಗಳನ್ನು ಇಲ್ಲಿ ಗಳಿಸಿಕೊಳ್ಳಬಹುದು. ಪ್ರಸ್ತಾರ ಹಾಕೋದಕ್ಕೆ ಒಂದು ಅಂಕ, ಅಂದರೆ ಲಘು ಗುರುತುಗಳನ್ನು ಲಘು ಗುರುಗಳನ್ನು ಗುರುತಿಸುವುದು, ಗಣ ವಿಭಾಗಿಸುವುದು, ಮಾತ್ರೆಗಳ ಅನುಸಾರ ಅಥವಾ ಅಕ್ಷರಗಳ ಅನುಸಾರ ಲಘು ಗುರು ಗಣ ವಿಭಾಗಿಸುವಂಥದ್ದು, ಛಂದಸ್ಸಿನ ಹೆಸರು ಬರೆಯುವುದರೆ ಒಂದು ಅಂಕ. ಹೀಗೆ ಒಟ್ಟು ಮೂರು ಅಂಕಗಳು ಸಿಗ್ತದೆ. ಬಹಳ ಸುಲಭವಾಗಿರ್ತದೆ, ಕಲ್ತಿರ್ತೀರ. ಗಮ ಗಮನ ಇಟ್ಕೊಂಡು ಅದಕ್ಕೆ ನಾವು ಲಘು ಗುರುತುಗಳನ್ನು ಗುರುತಿಸಬೇಕು. ಇಲ್ಲಿ ನಾನು ಇಲ್ಲಿ ಗುರುತಿಸ್ತೀನಿ, ಬನ್ನಿ ನೋಡೋಣ. ಇಲ್ಲಿ ಹ್ರಸ್ವ ಇದೆ, ಲಘು ಲಘು ಅನುಸ್ವರದಿಂದ ಕೂಡಿದರೆ ಅದಕ್ಕೆ ಗುರು ಹಾಕ್ತೀವಿ. ಲಘು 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 ಲಘು. ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕ್ತೀವಿ. ಲಘು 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 ಲಘು. ಇಲ್ಲಿ ಅನುಸ್ವರ ಇದೆ, ಹಾಗಾಗಿ ಗುರು. ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು, ದೀರ್ಘಾಕ್ಷರ ಇದೆ, ಹಾಗಾಗಿ ಗುರು ಲಘು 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 ಲಘು, ಅನುಸ್ವರದಿಂದ ಕೂಡಿದೆ, ಹಾಗಾಗಿ ಗುರು. ಸಹಜವಾಗಿ ಎರಡು ಸಾಲು ಕೊಟ್ಟರೆ ನಾವು ಅದನ್ನು ಕಂದ ಪದ್ಯ ಅಂಥೇಳಿ ನಿರ್ಧರಿಸಬಹುದು. ಏಕೆಂದರೆ ನಮ್ಮ ಒಂಬತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿರುವಂಥದ್ದು ಕಂದ ಮತ್ತು ಷಟ್ಪದಿ ಬಗ್ಗೆ ಕೊಟ್ಟಿರ್ತಾರೆ. ಷಟ್ಪದಿ ಮೂರು ಸಾಲು ಕೊಡ್ತಾರೆ, ಇಲ್ಲಿ ಕಂದ ಎರಡು ಸಾಲು ಕೊಟ್ಟಿರ್ತಾರೆ. ಕಂದ ಪದ್ಯ ಅಂದರೆ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಒಂದೊಂದು ಗಣ ವಿಭಾಗಿಸಬೇಕು. ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಮಾತ್ರೆಯ ಮೂರು ಗಣ ಇರ್ತವೆ. ಹಾಗೆ ಎರಡನೇ ಸಾಲಲ್ಲೂ ಕೂಡ ಅದೇ ರೀತಿ ಗುರುತಿಸಬೇಕು. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಈ ಥರ ಗುರು ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಮರೀದಿರ ಬರೀಬೇಕು, ಯಾಕೆಂದರೆ ಅದಕ್ಕೆ ಒಂದು ಅಂಕ ಇದೆ. ಈ ರೀತಿ ಬರೆದ್ರೆ ನಿಮಗೆ ಮೂರು ಅಂಕಗಳು ಸಿಗ್ತವೆ. ಇನ್ನು ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿರಿ. ಇಲ್ಲಿ ಕೊಟ್ಟಿರುವಂಥದ್ದು ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಇದನ್ನು ಲಕ್ಷಣದೊಂದಿಗೆ ಸಮನ್ವಯಿಸಿ ನಾವು ಬರೀಬೇಕಾಗತ್ತೆ. ಇದನ್ನು ಗಮನಿಸೋಣ ಬನ್ನಿ. ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಇದರಲ್ಲಿ ಉಪಮೇಯ ಗೀಜಗನ ಗೂಡುಗಳು. ಸಹಜವಾಗಿ ಮೊದಲನೇ ಪದನ ಇರ್ತದೆ ಉಪಮೇಯ. ಉಪಮಾನ ತೊಟ್ಟಿಲು. ಉಪಮವಾಚಕ ಉಪಮಾನದ ಪದದ ಜೊತೆಗೆ ಸೇರಿಕೊಂಡಿರ್ತದೆ ಅಂತೆ, ಎರಡು ಪದಗಳ ನಡುವೆ ಸಂಬಂಧವನ್ನು ಕಲ್ಪಿಸುವಂಥದ್ದು. ಇನ್ನು ಸಮಾನ ಧರ್ಮ, ಗೀಜಗನ ಗೂಡುಗಳು ತೊಟ್ಟಿಲು ಎರಡರಲ್ಲೂ ಕೂಡ ಸಮಾನವಾಗಿರುವಂತಹ ಗುಣ ಯಾವುದು ಅಂದರೆ ತೂಗಾಡುತ್ತಿದ್ದವು, ಅಂದರೆ ತೂಗಾಡುವಿಕೆ ಅಥವಾ ತೂಗಾಡುವುದು. ಸಮನ್ವಯ ಹೇಗೆ ಬರೀಬೇಕು? ಉಪಮೇಯವಾದ ಗೀಜಗನ ಗೂಡುಗಳನ್ನು ಉಪಮಾನವಾದ ತೊಟ್ಟಿಲಿಗೆ ಹೋಲಿಸಲಾಗಿದೆ, ಆದ್ದರಿಂದ ಇದು ಉಪಮಾಲಂಕಾರ. ಇದರ ಲಕ್ಷಣ ಪರಸ್ಪರ ಎರಡು ವಸ್ತುಗಳ ನಡುವೆ ಹೋಲಿಕೆಯನ್ನು ಮಾಡುವಂಥದ್ದು. ಅಲಂಕಾರ ಯಾವುದು? ಉಪಮಾಲಂಕಾರ. ಈ ರೀತಿ ನೀವು ಬಿಡಿಸಿದ್ದೇ ಆದರೆ ಇಲ್ಲಿ ನಿಮಗೆ ಮೂರು ಅಂಕ ಸಿಗ್ತದೆ. ಇದು ಬಹಳ ಬಹಳ ಸುಲಭ ಇರ್ತದೆ, ಇದನ್ನು ಯಾವುದೇ ಕಾರಣಕ್ಕೂ ಬಿಡುವ ಬಿಡಬಾರ್ದು.
ಇನ್ನು ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೀರಿ. ಇಲ್ಲಿ ಎರಡು ಗಾದೆ ಕೊಟ್ಟಿರ್ತಾರೆ, ಯಾವುದಾದ್ರು ಒಂದನ್ನು ಆಯ್ಕೆ ಮಾಡಿಕೊಂಡು ಇದರ ಕುರಿತು ಬರೀಬೇಕಾಗತ್ತೆ. ಇಲ್ಲಿ ಕೊಟ್ಟಿರುವಂಥದ್ದು ತುಂಬಿದ ಕೊಡ ತುಳುಕುವುದಿಲ್ಲ ಅಥವಾ ಹಿತ್ತಲ ಗಿಡ ಮದ್ದಲ್ಲ. ಇದನ್ನು ಬರೆಯಬೇಕಾದ್ರೆ ಪ್ರಾರಂಭದಲ್ಲಿ ಒಂದು ಹೇಳಿಕೆಯನ್ನು ಬರೀಬೇಕು. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತದೆ. ಗಾದೆಗಳು ವೇದಗಳಿಗೆ ಸಮಾನ. ಗಾದೆ ಸುಳ್ಳಾದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಅಂತಹ ಗಾದೆಗಳಲ್ಲಿ ತುಂಬಿದ ಕೊಡ ತುಳುಕುವುದಿಲ್ಲ ಅಥವಾ ಹಿತ್ತಲಗಳ ಮದ್ದಲ್ಲ ಎಂಬುದನ್ನು ನೀವು ಆಯ್ಕೆ ಮಾಡಿಕೊಂಡು ಮತ್ತು ಅದರ ಮಹತ್ವವನ್ನು ಕುರಿತು ಬರೀಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಒಂದು ಕಥೆಯನ್ನು ಬರೀಬೇಕಾಗತ್ತೆ. ಈ ರೀತಿ ಬರೆದು ನಿಮಗೆ ಮೂರು ಅಂಕಗಳು ಸಿಗ್ತವೆ. ಇನ್ನು ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಇಲ್ಲಿ ಆರು ಸಂದರ್ಭಗಳನ್ನು ಕೊಟ್ಟಿರ್ತಾರೆ, ಮೂರು ಪಾಠದಿಂದ, ಮೂರು ಪದ್ಯದಿಂದ. ಪ್ರತಿ ಪ್ರಶ್ನೆ ಒಂದು ಹೇಳಿಕೆಗೆ ಮೂರು ಮೂರು ಅಂಕ ಇರ್ತದೆ, ಒಟ್ಟು ಹದಿನೆಂಟು ಅಂಕಗಳು ಸಿಗ್ತವೆ. ಇದನ್ನು ಇಲ್ಲಿ ಜಾಸ್ತಿ ನೀವು ಅಂಕಗಳನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಬಹಳಷ್ಟು ಸುಲಭ ಇದು, ಒಂದು ಸ್ವಲ್ಪ ಯೋಚನೆ ಮಾಡಿ ನೀವು ಓದಿರ್ತೀರ, ಗೊಂದಲ ಮಾಡಿಕೊಳ್ಳದೆ ಆಯ್ಕೆಯನ್ನು ಸರಿಯಾಗಿ ಬರೀಬೇಕಾಗತ್ತೆ. ಇಲ್ಲಿ ನಾವು ಗಮನಿಸ್ಬೋದು, ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತದೆ. ಇದು ಬೆಡಗಿನ ತಾಣ ಜಯಪುರದಲ್ಲಿ ಬರುವಂಥ ಒಂದು ಹೇಳಿಕೆ. ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಇದು ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಪಾಠದಲ್ಲಿ ಬರುವಂತಹ ಒಂದು ಹೇಳಿಕೆ. ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತ ಲೇಸು, ಇದು ರಾಮರಾಜ್ಯ ಪಾಠದಲ್ಲಿ ಬರುವಂಥದ್ದು. ಈ ಮೂರು ಪಾಠಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ ಪಾರಿವಾಳ ಪದ್ಯದಿಂದ ಬಂದಿರುವಂಥದ್ದು. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ, ಇದು ಚಕ್ರಗ್ರಹಣ ಪದ್ಯದಿಂದ ಬರುವ ಬಂದಿರುವಂಥದ್ದು. ಇನ್ನು ಬಲಿಯನಿತ್ತೊಡೆ ಮುನಿವಂ ಪದ್ಯದ ಹೆಸರಲ್ಲೇ ಇದೆ, ಬಲಿಯನಿತ್ತೊಡೆ ಮುನಿವಂ ಪ ಪದ್ಯದಿಂದ ಇದು ಬಂದಿರುವಂಥದ್ದು. ಆಯ್ಕೆ, ಸಂದರ್ಭ ಹಾಗೆ ಸ್ವಾರಸ್ಯವನ್ನು ಬರೀಲೇಬೇಕಾಗತ್ತೆ. ಈ ರೀತಿ ಬರೆದು ನಿಮಗೆ ಮೂರು ಅಂಕ ಸಿಗ್ತದೆ ಒಂದಕ್ಕೆ, ಒಟ್ಟು ಹದಿನೆಂಟು ಅಂಕಗಳಿರ್ತದೆ. ಇದಾದ ಮೇಲೆ ನಿಮಗೆಲ್ಲರೂ ಕೂಡ ಬಹಳಷ್ಟು ಇಷ್ಟ ಆಗುವಂಥದ್ದು, ನಿಮ್ಗೆ ಇಷ್ಟಪಟ್ಟು ಬರೆಯುವಂತಹ ಒಂದು ಮುಖ್ಯ ಪ್ರಶ್ನೆ ಅಂದರೆ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಇಲ್ಲಿ ಒಂದೇ ಪದ್ಯದಲ್ಲಿ ಎರಡು ಪ್ಯಾರಗಳನ್ನು ಆಯ್ಕೆಯನ್ನು ಕೊಡ್ತಾರೆ, ಯಾವುದಾದ್ರೂ ಒಂದನ್ನು ನೀವು ಬರೀಬೇಕಾಗತ್ತೆ. ನಾಲ್ಕು ಸರಿಯಾದ ಸಾಲುಗಳಿಗೆ ನಾಲ್ಕು ಅಂಕ ಸಿಗ್ತದೆ. ಇಲ್ಲಿ ಹೊಸ ಹಾಡು ಪದ್ಯದಿಂದ ಕೊಟ್ಟಿದ್ದಾರೆ. ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು, ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿ ಏರಬೇಕು. ಅಥವಾ ಇದನ್ನು ಬರೆಯಬಹುದು, ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನೇರಿ ಹಾಡಲ್ಲಿ ಹಾಡಬೇಕು, ಹಾಡು ನುಡಿಗುಂಡುಗಳು ಹಾರಿ ದಶದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು. ಇವೆರಡರಲ್ಲಿ ಯಾವುದಾದ್ರು ಒಂದನ್ನು ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. ಪಾರಿವಾಳ ಪದ್ಯದಿಂದ ಕೊಟ್ಟಿದ್ದಾರೆ. ಇದನ್ನು ಬರೀಬೇಕಾದ್ರೆ ಈ ಪದ್ಯ ಭಾಗವನ್ನು ಯಾವುದರಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಎಂಬುದನ್ನು ಬರೆದು ಈ ಸಾಲುಗಳ ಅರ್ಥವನ್ನು ಬರೆದು ಅದರ ಮೌಲ್ಯವನ್ನು ನೀವು ಬರೀಬೇಕಾಗತ್ತೆ. ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡು ವಿವೇಕ ಬಲೆಗೆ ನುಗ್ಗಿದ ಪಾರಿವಾಳ ಹಿಂಡು ಹಸಿದ ಬೇಡನ್ನು ನಡೆದ ಹೊತ್ತುಕೊಂಡು ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು. ಇನ್ನು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯುವಂಥದ್ದು. ಇಲ್ಲಿ ಎಂಟು ಮಾರ್ಕ್ಸನ್ನು ನೀವು ತಗೊಳ್ಬಹುದು. ಪಾಠದಿಂದ ಒಂದು ಪ್ರಶ್ನೆ, ಪದ್ಯದಿಂದ ಒಂದು ಪ್ರಶ್ನೆ ಆಯ್ಕೆ ಇರ್ತದೆ. ಈ ಆಯ್ಕೆ ಯಾವ ರೀತಿ ಇರುತ್ತೆ ಅಂದರೆ ಒಂದೇ ಪಾಠದಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳುತ್ತಾರೆ, ಯಾವುದಾದ್ರು ಒಂದನ್ನು ಬರೀಬೇಕು. ಅಂಬೇರ ಬೆಟ್ಟದ ಮೂರು ಅಂತಸ್ತಿನ ಅರಮನೆಯ ಒಳಾಂಗಣ ಚೆಲುವನ್ನು ತಿಳಿಸಿ ಅಥವಾ ಜಂತ್ರಮಂತ್ರದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ. ಇನ್ನು ನಲವತ್ತೆರಡನೇ ಪ್ರಶ್ನೆ, ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು ಅಥವಾ ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನು ಮೆಚ್ಚುವಿರಿ ಏಕೆ ಎಂಬುದನ್ನು ಬರೆಯಬೇಕು. ಇನ್ನು ಅದಾದ ಮೇಲೆ ಇನ್ನೂ ಬಹಳಷ್ಟು ಸುಲಭವಾಗಿ ಅಂಕಗಳನ್ನು ಗಳಿಸುವಂಥ ಗಳಿಸಿಕೊಳ್ಳುವಂತಹ ಮುಖ್ಯ ಪ್ರಶ್ನೆ, ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಒಂದು ಗದ್ಯವನ್ನು ಕೊಡ್ತಾರೆ, ಹಾಗೆ ಎರಡು ಪ್ರಶ್ನೆಗಳನ್ನು ಕೊಡ್ತಾರೆ, ಅದಕ್ಕೆ ಇದರಲ್ಲಿ ಉತ್ತರ ಇರ್ತದೆ, ಅದನ್ನು ಗುರುತಿಸಿ ನೀವು ಉತ್ತರ ಪತ್ರಿಕೆಯಲ್ಲಿ ಬರೀಬೇಕು. ಇಲ್ಲಿ ಕೊಟ್ಟಿರುವಂಥದ್ದು, ಇಂದು ಕೃಷಿಕರು ಎದುರಿಸುತ್ತಿರುವ ಸಮಸ್ಯೆಗಳಾವುವು, ಸರ್ವಜ್ಞನ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಎನ್ನಲು ಕಾರಣವೇನು? ನಾನು ಇಲ್ಲಿ ಗುರುತಿಸಿ ಓದಕ್ಕೆ ಹೋಗಲ್ಲ, ಗಮನಿಸ್ಕೊಳ್ಳಿ ನೀವು. ಆ ಪ್ರಶ್ನೆ ಇಲ್ಲಿಂದ ಇಲ್ಲಿಗೆ ಸರಿಯಾದ ಉತ್ತರ, ಬ ಪ್ರಶ್ನೆಗೆ ಇಲ್ಲಿಂದ ಇಲ್ಲಿಗೆ ನೀವು ಅದನ್ನು ಉತ್ತರ ಪತ್ರಿಕೆಯಲ್ಲಿ ಬರೀಬೇಕಾಗತ್ತೆ. ಇನ್ನು ಹದಿನಾಲ್ಕನೇ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರವನ್ನು ಬರೀರಿ. ಯಾವುದಕ್ಕಾದ್ರೂ ಒಂದಕ್ಕೆ ಬರೀಬೇಕಾಗತ್ತೆ. ಇಲ್ಲಿ ಬಹಳ ಸೂಕ್ಷ್ಮವಾಗಿ ನೀವು ಈ ಹಿಂದೆ ಎಲ್ಲ ನಿಮ್ಮ ಹೆಸರನ್ನು ಬರೆದಿರ್ತೀರ ಅಥವಾ ನಿಮ್ಮ ಶಾಲೆಯ ಹೆಸರನ್ನು ಬರೆದಿರ್ತೀರ, ನಿಮ್ಮ ತರಗತಿ ಶಿಕ್ಷಕರು ಅಥವಾ ಪ್ರಾಂಶುಪಾಲರಿಗೆ ಬರೆದಿರ್ತೀರ. ಆದರೆ ಇಲ್ಲಿ ಸಂಪೂರ್ಣವಾಗಿ ಬದಲಾವಣೆ ಆಗ್ತದೆ. ಹೇಗೆ ಅಂದರೆ, ಒಂದು ವೈಯಕ್ತಿಕ ಪತ್ರ, ಇನ್ನೊಂದು ವ್ಯಾವಹಾರಿಕ ಪತ್ರ ಕೊಡ್ತಾರೆ. ಇಲ್ಲಿ ನೀವು ಹೆಚ್ಚಿಗೆ ವ್ಯಾವಹಾರಿಕ ಪತ್ರವನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಸುಲಭವಾಗಿ ಅಂಕಗಳನ್ನು ಗಳಿಸಬಹುದು. ನಿಮ್ಮನ್ನು ಹಂಪಾಪುರದ, ನಿಮ್ಮೂರಿರೋದೆಲ್ಲ ಈ ಹಂಪಾಪುರನೇ ಬರೆಸ್ಬೇ ಬಳಸಬೇಕು. ಪೂರ್ಣ ಎಂಬುದಾಗಿ ಹೆಸರನ್ನು ನಿಮ್ಮ ಹೆಸರಾಗಿರ್ತದೆ. ಮೈಸೂರಿನ ಚಾಮರಾಜೇಂದ್ರ ಮೃಗಾಲಯದ ಭೇಟಿಯ ಸಮಯವನ್ನು ಕೋರಿ ಮೃಗಾಲಯದ ವ್ಯವಸ್ಥಾಪಕರಿಗೆ ಪತ್ರವನ್ನು ಬರೀಬೇಕು. ಮೈಸೂರಿನಲ್ಲಿರುವಂಥ ಜೂನಲ್ಲಿರುವಂಥ ವ್ಯವಸ್ಥಾಪಕರಿಗೆ, ಮ್ಯಾನೇಜರ್ಗೆ ನೀವು ಪತ್ರ ಬರೀಬೇಕು. ಏನಂತಂದರೆ ವಿಷಯ, ನಾವು ಮೃ ಮೃಗಾಲಯವನ್ನು ನೋಡೋದಕ್ಕೆ ಬರ್ತಾ ಇದ್ದೀವಿ, ಯಾವ ಸಮಯದಲ್ಲಿ ಬರಬೇಕು ಎಂಬುದನ್ನು ತಿಳಿಸಿ ಅಂಥೇಳಿ ಬರೀಬೇಕಾಗತ್ತೆ. ಅಥವಾ ನಿಮ್ಮನ್ನು ರಾಯಚೂರಿನ ಸರ್ಕಾರಿ ಪ್ರೌಢಶಾಲೆಯ ರಜನಿ ಎಂದು ಭಾವಿಸಿಕೊಂಡು ವಿದ್ಯಾಭ್ಯಾಸದ ಪ್ರಗತಿಯನ್ನು ಕುರಿತು ಬಳ್ಳಾರಿಯ ನಿವಾಸಿಯಾದ ರತ್ನಮ್ಮ ಎಂಬ ಹೆಸರಿನ ತಾಯಿಯವರಿಗೆ ಪತ್ರವನ್ನು ಬರೀಬೇಕಾಗತ್ತೆ.
ಇನ್ನು ಕೊನೆಯ ಪ್ರಶ್ನೆ ನಲವ ಹದಿನೈದನೇ ಮುಖ್ಯ ಪ್ರಶ್ನೆ, ಪ್ರಬಂಧ ಬರೆಯುವಂಥದ್ದು. ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧವನ್ನು ಬರೆಯಿರಿ. ಇದಕ್ಕೆ ಐದು ಅಂಕ. ನಿರುದ್ಯೋಗ ಸಮಸ್ಯೆ ಮತ್ತು ಗ್ರಂಥಾಲಯಗಳ ಮಹತ್ವ. ಕನಿಷ್ಠ ಒಂದು ಪುಟ ಅಷ್ಟಾದರೂ ಇದನ್ನು ನೀವು ಇಲ್ಲಿ ಉತ್ತರವನ್ನು ಬರೆದ್ರೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತೆ ವಿಷಯ ಇದ್ದರೆ ಐದು ಅಂಕ ಸಿಗ್ತದೆ. ಇಲ್ಲಿ ನೀವು ಬರೀಬೇಕಾದ್ರೆ ಹೇಗೆ ಬರೀಬೇಕು ಅಂದರೆ, ಮೊದಲು ಪೀಠಿಕೆ ಬರೀಬೇಕು, ಅದಾದ ಮೇಲೆ ವಿಷಯ ಬೆಳವಣಿಗೆಯನ್ನು ನೀವು ಬ ಬರೀಬೇಕಾಗತ್ತೆ, ಅದಾದ ಮೇಲೆ ಉಪಸಂಹಾರ. ಈ ರೀತಿ ಮೂರು ರೀತಿಯಲ್ಲಿ ವಿಂಗಡಿಸ್ಕೊಂಡು ಬರೆದ್ರೆ ನೀವು ಐದು ಅಂಕಗಳನ್ನು ನೀವು ಪಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಇದು ತಮಗೆ ಉಪಯುಕ್ತವಾಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇಷ್ಟು ಹೊತ್ತು ನಾವು ಈ ಒಂಬತ್ತನೇ ತರಗತಿಯ ಪೂರ್ತಿ ನೂರು ಅಂಕಗಳಿಗೆ ಹೇಗೆ ಬರೀಬೇಕು ಅಂಥೇಳಿ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಪ್ರಶ್ನೆಗಳು ಕೂಡ ನಿಮಗೆ ಮುಂದಿನ ಪರೀಕ್ಷೆಯಲ್ಲಿ ಬರುವಂಥ ಸಾಧ್ಯತೆಗಳಿರ್ತದೆ. ಇದರಲ್ಲಿ ಇದನ್ನು ಹೆಚ್ಚು ಹೆಚ್ಚು ಎರಡು ಮೂರು ಸಲ ನೋಡೋದ್ರ ಮೂಲಕ ನಿಮಗೆ ಇನ್ನಷ್ಟು ಮನದಟ್ಟಾಗತ್ತೆ. ಇದು ತಮಗೆ ಇಷ್ಟವಾದಲ್ಲಿ ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.